Hi guys, welcome back to another video. So ಇಲ್ಲಿ ರಕ್ಷಿತಾ ಅವರ ಮ್ಯಾನ್ ಹ್ಯಾಂಡ್ಲಿಂಗ್ ಒಂದು ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಸೊ ಬಿಗ್ ಬಾಸ್ ಮನೆಯ ಬಾಗಿಲು ತೆರೆಯುತ್ತಾ ರಕ್ಷಿತಾ ಅವರಿಗೆ ಅಂತ. ಸೊ ನಿಮಗೇನು ಅನಿಸುತ್ತೆ ಗೈಸ್ ಇಲ್ಲಿ? ಸೊ ರಕ್ಷಿತಾ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರ? ಸೊ ಅದು ಮಾಡಿದ್ದು ಸರಿನಾ ತಪ್ಪಾ? ಅಥವಾ ರಾಶಿಕಾ ಅವರು, ಸೊ ಇಲ್ಲಿ ಫ್ಯಾಮಿಲಿ ಮ್ಯಾಟ್ರು, ಸೊ ಇದೆಲ್ಲ ಬಂದಿದೆ. ಸೊ ನಿಮಗೇನು ಅನಿಸುತ್ತೆ ರಕ್ಷಿತಾ ಅವ್ರ ಬಗ್ಗೆ? ಆನೆಸ್ಟಾಗಿ ಕಾಮೆಂಟ್ ಮಾಡಿ. ಓಕೆ, ಇವತ್ತಿನ ಪ್ರೋಮೋ ಕಡೆ ಬರೋದಾದರೆ, ಸೊ ಧ್ರುವಂತು ಮತ್ತು ಗಿಲ್ಲಿ ಅವರ ನಡುವೆ, ಸೊ ಇಲ್ಲಿ ಗಿಲ್ಲಿ ಅವರು ಮಾತೇ ಆಡಿಲ್ಲ. ಸೊ ಈಗ ಗೇಮ್ ಅನ್ನೋ ಒಂದು ಟಾಸ್ಕ್ ಅಂತ ಬರುತ್ತೆ. ಸೊ ಟಾಸ್ಕಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಯಾವ ಕಾರಣಕ್ಕೆ ಮಾಡ್ತಾರೆ, ಸೊ ಗಿಲ್ಲಿ ಹೆಸರನ್ನು ಯಾಕೆ ತೊಗೊಳ್ತಾರೆ, ಸೊ ಎಲ್ಲ ಡೀಟೇಲ್ ನೋಡೋಣ ಬನ್ನಿ ಗೈಸ್. ಓಕೆ ಗೈಸ್, ಇಲ್ಲಿ ಧ್ರುವಂತ್ ಮತ್ತು ಅವರು ಸೂಚಿಸುವ ಒಬ್ಬ ಸ್ಪರ್ಧಿ ಅಂತಂದರೆ ಅವರು ಯಾರ ಹೆಸರು ತಗೋತಾರಲ್ಲ, ಸೊ ಅವ್ರ ಅಪೋಸಿಟು ಅವ್ರು ಆಡಬೇಕಾಗಿರುತ್ತೆ. ಸೊ ಇಲ್ಲಿ ಧ್ರುವಂತ್ ಅವರು ಸೊ ಮೈಂಡ್ನ ಥಿಂಕ್ ಮಾಡಿ ಅಂತಂದರೆ, ಸೊ ಯಾರು ಚೆನ್ನಾಗಿ ಆಡ್ತಾರೆ ಯಾರು ಚೆನ್ನಾಗಿ ಆಡಲ್ಲ ಅಂತ ಸೊ ಥಿಂಕ್ ಮಾಡ್ತಾರೆ. ಸೊ ಅವ್ರ ಅಪೋಸಿಟ್ ಇವರೇ ಆಡಬೇಕು ಅನ್ನೋದು ಅವ್ರ ಮೈಂಡಲ್ಲಿರುತ್ತೆ. ಸೊ ಹಾಗಾಗಿ ಅಲ್ಲಿ ಅವರು ಗಿಲ್ಲಿ ಅವ್ರ ಹೆಸರನ್ನು ತೊಗೊಂಡಿದ್ದಾರೆ. ಸೊ ಅವರು ಗಿಲ್ಲಿ ಅವ್ರನ್ನ ಯಾಕೆ ತೊಗೋತಾರೆ ಅಂತಂದರೆ, ಸೊ ಕಾಮಿಡಿ ಅಷ್ಟೇ ಮಾಡ್ತಾರೆ. ಸೊ ಕಾಮಿಡಿ ಮಾಡ್ತಾರೆ, ಅದು ಅವರ ಪರ್ಸ್ನಲ್ ಗೈಸ್. ಯಾಕಂತಂದರೆ ಕಾಮಿಡಿ ಮಾಡೋದು ಅವರ ಒಂದು ಹ್ಯಾಬಿಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಧ್ರುವಂತ್ ಅವರು ಅವರ ಕಾಮಿಡಿಗೆ ಏನು ಡೆಡಿಕೇಶನ್ ಮಾಡಿಲ್ಲ. ಸೊ ಬಟ್ ಅಲ್ಲಿ ಕಾಮಿಡಿ ಮಾತ್ರ ಮಾಡ್ತಾರೆ. ಸೊ ಅಲ್ಲಿ ಡೆಡಿಕೇಶನ್ ಇಲ್ಲ. ಸೊ ಅವರು ಪಾರ್ಟಿಸಿಪೇಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತಂದರೆ, ಸೊ ಅವ್ರನ್ನ ಗೇಮ್ ಆಡೋದನ್ನೇ ನೋಡಿಲ್ಲ. ಸೊ ಒಂದು ಟಾಸ್ಕ್ ಆಗಲಿ, ಸೊ ಮತ್ತು ಇನ್ನಿತರ ಚಟುವಟಿಕೆಗಳಲ್ಲಿ ಸೊ ಅವ್ರು ತೊಡಗಿರೋದನ್ನು, ಸೊ ಹೆಚ್ಚಾಗಿ ಅದಕ್ಕೆ ಒತ್ತು ಕೊಟ್ಟಿರೋದನ್ನು ನೋಡಿಲ್ಲ ಅಂತ ಇಲ್ಲಿ ಧ್ರುವಂತ್ ಅವರ ಮಾತಾಗಿದೆ. ನಿಮಗೇನು ಅನಿಸುತ್ತೆ ಗೈಸ್ ಗಿಲ್ಲಿ ಅವ್ರ ಬಗ್ಗೆ? ಆನೆಸ್ಟಾಗಿ ಕಮೆಂಟ್ ಮಾಡಿ ಆಯಿತಾ. ಸೊ ಗಿಲ್ಲಿ ಅವ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ಸೊ ಅವರು ಟಾಸ್ಕಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ವಾ? ಸೊ ಈಗ ಹಿಂದೆ ಕಳೆದು ಹೋದಂಥ ಟಾಸ್ಕ್ಗಳಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿ ಚೆನ್ನಾಗಿ ಆಡಿಲ್ವಾ? ಸೊ ಅವರ ಪರಿಶ್ರಮನ ಹಾಕಿಲ್ವಾ? ನಿಮಗೇನು ಅನಿಸುತ್ತೆ ಗೈಸ್ ಇಲ್ಲಿ? ಸೊ ಧ್ರುವಂತ್ ಅವರು ಹೇಳಿದ್ದು ಸರಿನಾ ತಪ್ಪಾ? ನಿಮಗೇನು ಅನಿಸುತ್ತೆ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟ್, ಸೊ ಇಲ್ಲಿ ಧ್ರುವಂತ್ ಅವರು ಅವರ ಕಾಂಟ್ರಿಬ್ಯೂಷನ್ ಅಷ್ಟಾಗಿ ನೋಡಿಲ್ಲ ಅಂತೆ. ಅಂತಂದರೆ ಅವರು ಅದರ ಗೇಮಲ್ಲಿ ಟಾಸ್ಕಲ್ಲಿ ಕಾಂಟ್ರಿಬ್ಯೂಷನ್ ಗಿಲ್ಲಿ ಅವ್ರದ್ದು ಕಾಣಿಸ್ತಿಲ್ಲ ಅಂತೆ ಅವರಿಗೆ. ಸೊ ನಿಮಗೇನು ಅನಿಸುತ್ತೆ ಗೈಸ್? ನಿಮಗೆ ಇಷ್ಟು ದಿನ ನೀವು ಶೋ ನೋಡ್ಕೊಂಡು ಬಂದಿದ್ದೀರ, ಸೊ ಒಳಗಡೆ ಇರೋದು ಬೇರೆ, ಹೊರಗಡೆಯಿಂದ ನೋಡೋದು ಬೇರೆ. ಸೊ ನಿಮಗೇನು ಅನಿಸ್ತಿದೆ ಆನೆಸ್ಟಾಗಿ ಕಮೆಂಟ್ ಮಾಡಿ. ನಾವು ಹೊರಗಿನವರು ಏನೋ ಮಾತಾಡ್ಬೋದು, ಸೊ ಒಳಗೆ ಒಂಥರ ಇರುತ್ತೆ ಗೈಸ್ ಆ ಮನೆಯಲ್ಲಿ. ಸೊ ಏನಾಗುತ್ತೋ ಏನಿಲ್ಲ ಅಂತ ನಮ್ಗೆ ಗೊತ್ತೇ ಇರಲ್ಲ. ಸೊ ಆ ರೀತಿ ಆದರೆ ಟಾಸ್ಕ್ ಅಂತ ಬಂದಾಗ ಶೋ ಅಲ್ಲಿ ತೋರಿಸಿರ್ತಾರೆ. ಸೊ ಆ ಗಿಲ್ಲಿ ಅವರು ಆಡಿರುವ ಟಾಸ್ಕ್ ಬಗ್ಗೆ ನಿಮಗೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರಾ ಇಲ್ವಾ ಅಂತ ನಿಮಗೆ ಏನು ಅನಿಸುತ್ತೆ ಅದನ್ನು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟ್ ನೋಡೋಣ ಬನ್ನಿ.
ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ.
ಸೊ ತಪ್ಪಿಸ್ಕೊಂಡೇ ಓಡಾಡಿದಾರಂತೆ ಗಿಲ್ಲಿ ಅವರು. ಅಂತಂದರೆ ಅವರು ಟಾಸ್ಕ್ ಅಂತ ಬಂದಾಗ ಸೊ ಅದರಿಂದ ತಪ್ಪಿಸ್ಕೊಂಡು ಓಡಾಡ್ತಿದ್ದಾರಂತೆ ಗಿಲ್ಲಿ ಅವರು. ಹಂಗೇನಿಲ್ಲ ಅಂತ ನನ್ನ ಅನಿಸಿಕೆ ಗೈಸ್. ಯಾಕಂದರೆ ಟಾಸ್ಕ್ ಅಂತ ಬಂದಾಗ ಸೊ ಗಿಲ್ಲಿ ಅವ್ರು ಆಡಬೇಕಂದ್ರೆ ಆಡೇ ಆಡಿದ್ದಾರೆ. ಸೊ ಎಲ್ಲ ಟಾಸ್ಕಲ್ಲೂ ಅವರು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಸೊ ಪರಿಶ್ರಮನೂ ಹಾಕಿದ್ದಾರೆ. ಯಾಕಂತಂದರೆ ಬಿಗ್ ಬಾಸ್ ಶೋ ಅಂದಮೇಲೆ ಸೊ ಅಲ್ಲಿ ಟಾಸ್ಕ್ ಕೊಟ್ಟಾಗ ಸೊ ಅವ್ರು ಆಡಲೇಬೇಕಾಗುತ್ತೆ. ಸೊ ಅವ್ರು ಕಾಂಟ್ರಿಬ್ಯೂಷನ್ ಹಾಕೇ ಹಾಕಿರ್ತಾರೆ. ಸೊ ಕಾಮಿಡಿ ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ. ಸೊ ಕಾಮಿಡಿ ಮಾಡ್ತಾರೆ, ಸೊ ಎಲ್ಲನೂ ಮಾಡ್ತಾರೆ. ಬಟ್ ಗೇಮ್ ಅಂತ ಬಂದಾಗ ಆಟನೂ ಚೆನ್ನಾಗಿ ಆಡಿದ್ದಾರೆ ಇಲ್ಲಿ ತನಕ, ಇಲ್ಲಿವರೆಗೂ ನನಗೆ ಅನಿಸಿದ ಮಟ್ಟಿಗೆ. ಸೊ ಧ್ರುವಂತಣ್ಣ ಅವರ ಅನಿಸಿಕೆನ ಅವ್ರು ಹೇಳ್ತಿದ್ದಾರೆ ಗೈಸ್. ಸೊ ಅವರ ಮೈಂಡಲ್ಲಿ ಹಂಗಿರ್ಬೋದು. ಸೊ ಅವ್ರದ್ದು ಏನು ತಪ್ಪು ಅಂತ ಹೇಳಲ್ಲ. ಸೊ ಮನೆಯಲ್ಲಿ ಯಾವ ರೀತಿ ಯಾವ ವ್ಯಕ್ತಿಯ ಮೈಂಡ್ ಹೇಗಿರುತ್ತೋ ನಮಗೂ ಗೊತ್ತಿರಲ್ಲಲ್ಲ. ಸೊ ಅದಕ್ಕೆ ಸೊ ಧ್ರುವಂತ ಅನ್ನೋದು ತಪ್ಪಿಲ್ಲ, ಗಿಲ್ಲಿ ಅನ್ನೋದು ತಪ್ಪಿಲ್ಲ. ಸೊ ಅವ್ರಿಗೆ ಏನು ಇರುತ್ತೋ ಹಾಗೆ. ಸೊ ಗಿಲ್ಲಿ ಅವ್ರನ್ನ ಅಲ್ಲಿ ಕರೆಸಿದ್ರು. ಸೊ ಗಿಲ್ಲಿ ಅವರು ಇದೇ ರೀತಿ ಹೇಳ್ತಾ ಇದ್ರು ಅಂತ ನನ್ನ ಅನಿಸಿಕೆ. ನೆಕ್ಸ್ಟ್ ಮುಂದಿನ ಟಿಕೆಟ್ ಪಡೆಯಲಿ ಅಂತಂದರೆ ಯಾರು ಸೋಲ್ತಾರಲ್ಲ, ಸೊ ಅವರು ಮುಂದಿನ ಟಿಕೆಟ್ ಪಡೆಯಲು ಸೊ ಔಟ್ ಆಗ್ತಾರೆ ಅಂತಂದರೆ ಸೊ ಮುಂದೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವರಿಗೆ ಅವಕಾಶ ಇರೋದಿಲ್ಲ. ಸೊ ಇದು ಒಂದು ಇವತ್ತಿನ ಟಾಸ್ಕಿನ ಒಂದು ಬಿಗ್ ಪಾಯಿಂಟ್, ಓಕೆನಾ? ಸೊ ನಿಮಗೆ ಏನು ಅನಿಸುತ್ತೆ ಗೈಸ್, ಇಲ್ಲಿ ಯಾರು ಗೆಲ್ತಾರೆ? ಸೊ ಧ್ರುವಂತನ ಗೆಲ್ತಾರ, ಸೊ ನೆಕ್ಸ್ಟು ಗಿಲ್ಲಿ ಅವ್ರು ಗೆಲ್ತಾರ? ಸೊ ಯಾರು ಗೆಲ್ತಾರೆ ಆನೆಸ್ಟಾಗಿ ಕಾಮೆಂಟ್ ಮಾಡಿ. ನಿಮ್ಮ ಪರ್ಸ್ನಲ್ ಒಪಿನಿಯನ್ ಅಷ್ಟೇ ನಾನು ಕೇಳ್ತಾ ಇರೋದು. ಸೊ ನಾವು ಇಲ್ಲಿ ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡೋದೇ ಬೇಡ, ನಾವು ಬೇಡ, ನೀವು ಬೇಡ. ಸೊ ನಮ್ಮ ಅಭಿಮಾನ ಯಾರ ಮೇಲೆ ಇದೆಯಲ್ಲ, ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಸೊ ನಮ್ಮ ಕೆಲಸನ ನಾವು ಮಾಡೋಣ. ಬಟ್ ಈ ಒಂದು ವಿಡಿಯೋದಲ್ಲಿ ಏನೈತಲ್ಲ, ಸೊ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ. ನೆಕ್ಸ್ಟು ನಿಮ್ಮ ಪರ್ಸ್ನಲ್ ಒಪಿನಿಯನ್ನ ನನಗೆ ಕಾಮೆಂಟ್ ಮಾಡಿ, ನೀವು ಯಾರ ಅಭಿಮಾನಿ, ಯಾರು ಗೆಲ್ಲಬೇಕು ಅನ್ನೋದು. ಸೊ ಓಕೆನಾ? ಸೊ ಇಲ್ಲಿ ಗಿಲ್ಲಿ ಗೆಲ್ಲೋದಾದರೆ ಗಿಲ್ಲಿ ಅಂತ ಕಾಮೆಂಟ್ ಮಾಡಿ, ಧ್ರುವಂತನ ಗೆಲ್ಲೋದಾದರೆ ಧ್ರುವಂತನ ಹೆಸರನ್ನ ಕಾಮೆಂಟ್ ಮಾಡಿ. ನೆಕ್ಸ್ಟು ಇಲ್ಲಿ ವೋಟಿಂಗ್ ಅಂತ ಬಂದಾಗ ಸೊ ನೀವು ಯಾರು ಇಷ್ಟಪಡ್ತೀರಾ ಅವರಿಗೆ ವೋಟಿಂಗ್ ಮಾಡಿ. ಸೊ ಅವ್ರು ಹೇಳಿದರು ಇವ್ರು ಹೇಳಿದರು ಅಂತ ಸೊ ಬೇರೆಯವ್ರು ವೋಟಿಂಗ್ ಮಾಡಬೇಡಿ. ಯಾಕಂತಂದರೆ ಈಗ ನನಗೆ ನಾನೇ ಆಡ್ತಿದ್ದೀನಿ ಅಂತ ಅಂದ್ಕೊಳ್ಳೋಣ. ಸೊ ಈಗ ನನಗೆ ನನ್ನ ಇಷ್ಟಪಡ್ತಿದ್ದೀರಾ ಅಂತ ಅಂದ್ಕೊಳ್ಳೋಣ. ಈಗ ಬೇಡ, ನಾನು ಬೇಡ. ಸೊ ಇದು ನಮ್ಮ ಹೊಲ ಅಂತ ಇದೆ ಗೈಸ್, ಹೊಲನ ತಗೊಳ್ಳೋಣ. ಯಾಕಂತಂದರೆ ಎಲ್ಲರೂ ಪ್ರೀತಿ ಮಾಡೋದು ನಮ್ಮ ಹೊಲನ. ಸೊ ನಮ್ಮ ಗದ್ದೆನೇ. ಸೊ ನಮ್ಮ ರೈತರಿಗೆ ಇಷ್ಟ ಆದದ್ದು ಅದೇ. ಸೊ ಎಲ್ಲರಿಗೂ ಇಷ್ಟ ಆದದ್ದು ನಮ್ಮ ಹೊಲ. ಸೊ ಹೊಲಕ್ಕೆ ವೋಟಿಂಗ್ ಮಾಡ್ತಾ ಇರ್ತಾರೆ. ಸೊ ಹೊಲಕ್ಕೆ ನೀವು ಹೆಚ್ಚು ಮಹತ್ವ ಕೊಡ್ತಾ ಇರ್ತಾರೆ. ಸೊ ಹೊಲ ಏನು ಮಾಡುತ್ತೆ, ಸೊ ತಾನು ಬೆಳೆಯೋ ಬೆಳೆಗೆ ಏನು ಮಾಡುತ್ತೆ, ವೋಟ್ ಮಾಡೋ ಮುಖಾಂತರ ವೋಟ್ ಮಾಡೋ ರೀತಿ ಅದನ್ನು ಜಕ್ಕೊಂಡು ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಗೈಸ್, ಸೊ ಇಲ್ಲಿ ನಾವು ಏನು ಮಾಡ್ತೀವಿ, ವೋಟ್ನ ಡಿವೈಡ್ ಮಾಡ್ತೀವಿ ಹೊಲಕ್ಕೆ ಮತ್ತು ಬೆಳೆಗೆ. ಸೊ ಅವಾಗ ಏನಾಗುತ್ತೆ, ಬೆಳೆನೂ ಈಕ್ವಲ್ ಆಗಿ ಹೋಗ್ತಿರುತ್ತೆ, ಆದರೆ ಹೊಲನ ನಾವು ಕೈ ಬಿಡ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಸೊ ಅದಕ್ಕೆ ನಿಮ್ಮ ಇಷ್ಟವಾದಂಥ ಕಂಟೆಸ್ಟೆಂಟ್ಗೆ ಮಾತ್ರ ವೋಟ್ ಮಾಡಿ. ನೆಕ್ಸ್ಟು ಡಿವೈಡ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಮಾಡಿ ಇಲ್ಲ ಅಂತಲ್ಲ, ನಿಮ್ಮ ಪರ್ಸ್ನಲ್ ಅದು. ಸೊ ನಿಮಗಿಬ್ಬರು ಇಷ್ಟನಾ? ಸೊ ಇಬ್ಬರಿಗೂ ಮಾಡಿ. ಒಬ್ಬರೇ ಇಷ್ಟನಾ? ಸೊ ಅವ್ರ ಸಲುವಾಗಿ ಇವರಿಗೆ ವೋಟ್ ಮಾಡಬೇಡಿ, ಆಯಿತಾ? ಯಾಕಂತಂದರೆ ನಮ್ಮ ವ್ಯಕ್ತಿನ ಕಳ್ಕೋಬೇಕಾಗತ್ತೆ. ಸೊ ಅದಕ್ಕೆ ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದು ನಿಮ್ಮ ಪರ್ಸ್ನಲ್ ಒಪಿನಿಯನು, ಹೆಂಗೆ ವೋಟ್ ಮಾಡ್ತಿರೋ ಏನು ಮಾಡ್ತಿರೋ. ಸೊ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ. ಸೊ ನನಗೆ ಥಿಂಕ್ ಬಂದಿದ್ದು ಅಷ್ಟೇ, ಆಯಿತಾ? ಸೊ ನಾನು ಹಿಂಗೆ ಮಾಡಬೇಕು, ನೀವು ಯಾರಿಗೆ ವೋಟ್ ಹಾಕಬೇಕು ನಿಮಗೆ ಬಿಟ್ಟಿದ್ದು ಅದು. ಸೊ ನಾನು ಹೇಳಿದಂತ ನೀವು ಹಾಕಬೇಡಿ. ಸೊ ನಿಮ್ಗೆ ಹೆಂಗೆ ಅನಿಸುತ್ತೋ ಹಂಗೆ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಶುಭ ದಿನ. ಸೊ ಇವತ್ತು ನಾನು ಲಾಸ್ಟ್ ಇದೊಂದೇ ವಿಡಿಯೋ ಮಾಡ್ತೀನಿ ಅನಿಸುತ್ತೆ, ಯಾಕಂತಂದರೆ ನಾಳೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ಬೋದು, ಬಟ್ ಇವತ್ತು ಮಾತ್ರ ಇದೊಂದೇ ವಿಡಿಯೋ ಬರುತ್ತೆ. ಯಾಕಂದರೆ ಸ್ವಲ್ಪ ಕೆಲಸ ಇದೆ. ಸೊ ಅದಕ್ಕೆ ಸೊ ಹೊಲದಲ್ಲಿ ಏನು ಕೆಲಸ ಇಲ್ಲ ಇವತ್ತು, ಸೊ ಹೊರಗಡೆನೇ ಕೆಲಸ ಇದೆ. ಸೊ ಅದಕ್ಕೆ ಗೈಸ್, ಆಯಿತಾ? ಮತ್ತೆ ಮುಂದೆ ವಿಡಿಯೋ ಹೇಗೆ ಭೇಟಿಯಾಗೋಣ. ಬಾಯ್.